ಬಿಟ್ಟಿದ ನೋಡಿ.
ನೋಡೋದು ಹೆಂಗ ಮಾಡ್ತದ.
ಹಾಂ, ಹಾಗೆ ಮಾಡ್ತ ತಗೋದು. ಅಲ್ಲಿ ನೋಡ್ರಿ, ಅದು ಎಮ್ಮೆ ಹೊಡಿತೀರಿ ಸ್ವಲ್ಪ.
ಸಂಜೆಗೆ ಗೊತ್ತಾಗ್ತೇವ ತಾಟೆ ಎಲ್ಲ.
ಸಂಜೆ ಕಡೆ ಹೋಗ್ತೀನಿ ರೀ, ಯಾಕಂದ್ರೆ ಸ್ವಲ್ಪ ನಮಗೂ ಕೆಲಸ ಅದಲ್ರಿ, ಹೊಲದಾಗಲ್ಲಿ ಮ್ಯಾಲ ಕೆಲಸ ಅದ ರೀ. ಸಂತಿ ಒಬ್ರೊಬ್ರು ಸ್ವಲ್ಪ ಏಟು ಕೊಡ್ತಾಳೇನು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ನೋಡ್ರಿ, ನಾನು ಮಧ್ಯಾಹ್ನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಮಧ್ಯಾಹ್ನಕ್ಕೆ ಇವಾಗ ಕೆಲ್ಸಕ್ಕೆ ಹೋಗಿ ಬಂದೀನಿ ರೀ. 7:30 ಗಂಟೆ ಆಗೈತ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಹೊಲಕ್ಕೆ ಹೋಗಿದಲ್ರಿ ಕೆಲ್ಸಕ್ಕಂತೇಳಿ. ಹೊಲ್ದಾಗ ಬರಮತ್ತಿಗೆ ಪೇರುಕಾಯಿ ತಗೊಂಡ್ ಬಂದಿದ್ದೆ ರೀ. ಅಲ್ಲಿದು ಗಿಡಗಳಿದ್ದು, ಅದಕ್ಕೆ ತೊಗೊಂಬಂದಿದ್ದೆವು. ಅದನ್ನೇ ಕಟ್ ಮಾಡ್ಕೊಡಕತ್ತೀನಿ ರೀ ಅವ್ರಿಗೆ ತಿನ್ನಾಕ. ಮ್ಯಾಲಿಂದು ಸೊಪ್ಪಿ ಬ್ಯಾಡ ಅಂತ್ರಿ ಅವ್ರಿಗೆ. ಅದ್ರ ಕಲೆಗೆ ಸೊಪ್ಪಿ ಎಲ್ಲ ತೆಗ್ಲಾಗತ್ತೀನಿ, ಎಲ್ಲ ಇದು ಮಾಡ್ಕ್ಯಾರೆ. ನೋಡ್ರಿ, ನಮ್ಮ ರೊಚ್ಚು ಎರಡು ತಂದ, ಮೂರು ನಾಲ್ಕು ತಂದಿದ್ರಿ. ಅದ್ರಾಗ ಒಂದು ಒಂದು ತಿಂದಿದ್ದೆವು, ಇನ್ನೊಂದು ಕಟ್ ಮಾಡತ್ತೀನಿ ರೀ. ಖಾರ ಉಪ್ಪು ಹಚ್ಕೊಂಡು ತಿನ್ಬೇಕಂತೇಳಿ. ಬರ್ರಿ ಎಲ್ಲರೂ, ಪೇರುಕಾಯಿ ತಿನ್ನೋಣಂತ.
ಕಗ್ಗವಲವು.
ಕಗ್ಗಿಲ್ಲ.
ಹಾಂ.
ಹಣ್ಣವ, ರುಚಿ ಅವ. ರುಚಿ ಇರಲ್ಲ, ರುಚಿ ಅದಾವು.
ಇವತ್ತು ಯಾವ ವಾರ ಅಂದ್ರೆ ಸೋಮವಾರ ಅಲ್ಲ ಇವತ್ತು?
ಸೋಮವಾರ.
ಈಕಿ ಥೋಡೆ ರೊಕ್ಕ ಗೋಳೆ ಮಾಡ್ಯಾಳ್ರಿ.
ನಾ ಕೆಲ್ಸಕ್ಕೆ ಹೋಗಿ.
ಕೆಲ್ಸಕ್ಕೆ ಹೋಗಿವು. ಅದಕ್ಕೆ ಕೆನೆಗಳು ತೋರಿಸಿ ತೋರಿಸಿ ಹೇಳು.
ಫ್ರೆಂಡ್ಸ, ಯಾಕಂದ್ರ ಎಷ್ಟೋ ದಿನ ಒಟ್ಟ ಕೆಲ್ಸಕ್ಕೆ ಹೋಗಿತ್ತಿಲ್ರಿ. ಇವಾಗ ಕೆಲ್ಸಕ್ಕೆ ಹೋಗುತ್ತಾನ, ಕೆಲ್ಸಕ್ಕೆ ಹೋಗಿ ರೊಕ್ಕ ಬಂದಾವಲ್ರಿ. ಅದಕ್ಕ ಮಾಮಾಗಂದ್ರಿ ನಾನು, ನೋಡ್ ನಾ ಇವತ್ತು ನಾ ದುಡ್ದಿ ರೊಕ್ಕ ಅನ್ನನ, ಅದೇ ಹೇಳತ್ತಾರ ನೋಡ್ರಿ ಅವರು.
ಅದು ತೋರಿಸ್ತೀನಿ ಬೇಕಾದ್ರೆ. ಅವೆಲ್ಲ ಎಲ್ಲಿಟ್ಟಿದಿ ನೀನು?
ಅಲ್ಲ.
ಆಗಳ ತೋರ್ಸಲ್ರಿ, ನನಗೆ ವಿಡಿಯೋ ಮಾಡೋದು ಆಗಲಿಲ್ಲ. ಅವಾಗ ವಿಡಿಯೋ ಮಾಡ್ಬೇಕಂದ ನಾನು ವಿಡಿಯೋ ಮಾಡೋದಾಗಲಿಲ್ಲ. ಹಾಂ, ಇನ್ನೂ ಬರೋವ್ರಿ ರೊಕ್ಕ ಒಂದು ಇನ್ನೊಂದು 2000 ಬರೋವಲ್ಲ. ನೀವು ನೋಡ್ರಿ ಎಷ್ಟು ಗೋಳೆ ಮಾಡ್ಯಾಳ.
ನಾಳೆ ಮಾಡಿ ಅಷ್ಟೇ ಒಂದು ಥೋಡೆ ಗೋಳೆ ಮಾಡೀನಿ ನಾನು. ನೋಡಿ.
ಹ್ಞೂ, ಎಷ್ಟು?
ನೋಡಿ, ಎಷ್ಟು ರೊಕ್ಕ ಗೋಳೆ ಮಾಡೀನಿ ನಾನು, ನಾ ಕೆಲ್ಸಕ್ಕೆ ಹೋಗಿ.
ಇವು ಕೆಲ್ಸಕ್ಕೆ ಹೋಗಿ ಯೂಟ್ಯೂಬ್ದೇನು ಬಂದಿಲ್ಲ.
ಇಲ್ಲ, ನಾ ಕೆಲ್ಸಕ್ಕೆ ಹೋಗಿ ಇವು.
ಹಾಂ, ಅವು ಇರ್ಲಕ್ಕ. ಅಂದ್ರೆ ಯೂಟ್ಯೂಬ್ದಲ್ಲ.
ಅಲ್ಲ, ನಾ ದುಡ್ದಿವ್.
ದುಡ್ದೀವಿ ನೋಡ್ರಿ ಇವು. ಆಕೆ ದುಡ್ದೀವಿ, ಇನ್ನೊಂದು ಥೋಡೆ ಬರವ.
ಥೋಡೆ ಬರವ ರೀ ಇವತ್ತ.
ಯಾಕಂದ್ರೆ ಇದು ಏನಲ್ತಂದ್ರೆ ಯೂಟ್ಯೂಬ್ದೇನು ರನ್ನಿಂಗ್ ಇಲ್ಲ, ಏನಿಲ್ಲ ರೀ. ಹಾಗಾಗಿ ಕೆಲ್ಸಕ್ಕೆ ಹೊಂಟಾಳಲ್ಲ.
ನನ್ ರೊಕ್ಕ.
ಅದಕ್ಕೆ ಕೆಲ್ಸಕ್ಕೆ ಹೊಂಟೆ ಅವೇ ಗೋಳೆ ಮಾಡತ್ತಳ್ರಿ, ಏನೋ ತೊಗೋತೇನೆ ಅಂತಳ.
ಈಗ ಇಷ್ಟು ರೊಕ್ಕ ಬಂದಾವ್ರಿ, ಮತ್ತೆ ಈಗ ಸಂತಿಗೆ ಹೋಗ್ಬೇಕ್ರಿ ಇವತ್ತ.
ಹೇಳಿಲ್ಲ ಎಷ್ಟು ಅವು ಸದ್ಯಕ್ಕೆ 3,500 ರೂಪಾಯಿ ಅವರು ಅಲ್ಲ?
3,500.
ಹಾಂ, ಈಗ ಬರೋ ಇನ್ನೊಂದು 2,000 ರೂಪಾಯಿ ನಾವು ಬಂದಂದ್ರೆ ಏನರ ತೋತಾವತ್ರಕ್ಕಿ, ಏನು ತೋತಾಳೋ ಏನಿಲ್ಲೋ, ಅದಕ್ಕೆ ಗೋಳೆ ಮಾಡ್ಲತ್ತಾಳ್ರಿ.
ಖರ್ಚು ಹೋತಾವ್ರಿ.
ಮಾಡಿದ್ರಿ ಏನು ತರೋದಿತ್ತು ಮಾಡೋದಿತ್ತಂದ್ರ.
ಹಾಗೆ ಮಾಡೇಬೇಕಾಗ್ತಲ್ಲ ಮತ್ತು ಮಾಡೋದೇನು ಉಳ್ಳಕ್ಕ ತಿಲ್ಲಕ್ಕೆ ಬೇಕೇ ಅಲ್ಲ.
ಹ್ಞೂ.
ಹಾಂ.
ಬೇಕು.
ಹಾಂ, ಮತ್ತು.
ಹಂಗೆ.
ಹಾಂ.
ಸ್ವಲ್ಪ ಸ್ವಲ್ಪ ಇದು ಆತಾವ.
ಹಾಂ.
ಇಟ್ಟಂದ್ರ.
ಅದೇ ಹತ್ತೀನಿ. ಇದೇನು?
ಖರ್ಚಿಗೆ ಎಟ್ಟು ಹೋತ ಅಟ್ಟು ಇದು ಮಾಡೋದು. ಒಂದು ಸ್ವಲ್ಪ ಹಂಗೆ ಮ್ಯಾಲ ಒಂದ್ ಜರ ಹೆಚ್ಚಿಗೆ ಹೋದವು ಅಂದ್ರೆ ಅವು ನಾ ತೆಗೆದಿಟ್ಕೊಳ್ಳೋದು.
ಹ್ಞೂ.
ಏನ್ರ?
ಅಲ್ಲಿ ನೋಡ್ರಿ, ಖಾರ ಉಪ್ಪು ಹಾಕಿ ಜಡ್ಲಿತ್ತಳ.
ಏನು?
ಇಲ್ಲಿ ನೋಡ್ರಿ ನಮ್ಮ ರೊಚ್ಚು.
ಇನ್ನ ಬುತ್ತಿ ಬಿಚ್ಚಿಲ್ಲ.
ಹ್ಞೂ, ಅದಕ್ಕೆ ಉಪ್ಪು ಖಾರ ಏನಕ್ಕೆ ಖಾರನ ಹಾಕಿದಲ್ಲ, ಖಾರ ತಿನ್ನಿತ್ತು.
ಬರ್ರಿ ಆಗ್ಯಾವ, ಬಾಯಿ ನೀರು ಬಿಡತ್ತಾವ್ರಿ.
ನನಗೇನು ಬೀಳುತ್ತೆ, ನಾ ಏನು ತಿನ್ನಲ್ಲ, ನೀನೇ ತಿನ್ನಾಕಿನಿ. ತಿಲ್ಲತ್ತಾರ ನೋಡ್ರಿ. ಖಾರ ಯಾಕೆ?
ನೀರಿಗೆ.
ನೀರೇ ಯಾರತ್ತಾಳ ರಚ್ಚು ತಿಂದಕ್ಕೆ. ಏನು ಮಾಡ್ತಿ ಜರ?
ಏನು?
ಬಿರಿಯಾನಿ ಮಾಡಕತ್ತಿ, ಬಿರಿಯಾನಿ ಚಿಕನ್ ತೊಗೊಂಬರ್ತಾ. ಹ್ಞೂ.
ಚಿಕನ್ ಸಾರು.
ಏ, ಚಿಕನ್ ಸಾರು ಏನು ಮಾಡ್ತಿ? ಅರ್ಧ ಅದು ಮಾಡಕತ್ತಿ, ಅರ್ಧ ಅದು ಮಾಡಕತ್ತಿ ಏನಾರ. ಹ್ಞೂ ಹ್ಞೂ ಇವತ್ತು ಏನರ ಮಾಡ್ಬೇಕ್ರು. ಭಾಳ ದಿನ ಆಯ್ತು, ಒಂದು 8-10 ದಿನ ಆಯ್ತು ಮಾಡಿ.
ಅದು ಆಯ್ತು.
2 ವಾರ ಆಯ್ತಲ್ಲ ಮಾಡಿ, 2 ವಾರ ಆಗ್ಯದ.
2 ವಾರ ಮೇಲೆ ಆಗ್ಯದ.
ಹ್ಞೂ.
ಯಾವಾಗ ರಾಸನ್ಕೋ ಬಂದಾಕ.
ಹ್ಞೂ.
ಯಾವಾಗ? 21ನೇ ತಾರೀಕಿಗೆ.
ಅವಾಗ ಮಾಡಿದ್ದು ನೋಡ್ರಿ. ಈಗ ಇವತ್ತು ಮಾಡ್ಬೇಕಂತಕೆ ಮಾಡೋದು ಮಾಡ್ಬೇಕ್ರಿ. ನೋಡಮ್, ತರ್ತೀನಿ ನೋಡೋಣ.
ಹಂಗೆ ಆತ, ಹಂಗೆ ತಿಂತ.
ಹ್ಞೂ.
ಬೇಕೇ?
ಹ್ಞೂ, ಪಟ್ ಕೊಡು, ಹೋಗಿ ಬರ್ತೀನಿ. ಎಲ್ಲಿ ತಗೋದತ್ತ ಹೋಗಿ ಪಟ್ನ ಕೊಡು.
ಭಾರತದ.
ಏಟು ಕೊಡ್ತೀವಿ ನೋಡು. ಸಂತಿಗೆ ಹೋಗ್ಬರಕ್ರು ಸ್ವಲ್ಪ. ಏಟು ಕೊಡ್ತಾಳೇನು?
ಸಾಕಲ್ಲ?
ಚಿಲ್ಲರೆ ಐತ್ಕ?
ಚಿಲ್ಲರ.
ಲೋಟೆ ಕೊಡಲ್ಲ?
ಸಂತ ಕೂಡ ಚಿಲ್ಲರ್ ರೀ.
ಇವತ್ತು ಸೋಮವಾರ ಅಲ್ರಿ. ಎಷ್ಟು? 1000 ರೂಪಾಯಿ?
1500.
1500 ಯಾರಿಗೆ?
ಸಂತಿಗೆ ಅಂದಲ್ಲ.
1500 ಸಂತಿಗೆ?
ಉಳ್ದಂದ್ರ ಹೊಳತಂಬ ಖರ್ಚು ಮಾಡಿ.
ನಡಿಯಾ ನೀನ, 500 ರೂಪಾಯಿ ಕೊಡು.
500?
ಹ್ಞೂ.
ಸಂತಿ ಸಾಲತ್ತವ, ಕಿರಾಣಿ ಸಂತಿ ತೊಗೊಂಬಂಜರ.
ಸಂತಿ ನೋಡ್ರಿ, ಹಿಟ್ಟದಾಗ ಬಾಳೆ ಮಾಡ್ತೀನಿ ಅಂದಳು, ಈಗ ಮತ್ತೆ ಸಂತಿ ಕೊಡ್ಲತ್ತ ನೋಡು.
ಮತ್ತ ಉಳ್ಳಕ್ ಬೇಕೇ ಅಲ್ಲ.
ಹ್ಞೂ, ಈಗ ಒತ್ತಾಡಿ ತೊಂಬರಲ್ಲ ನೀ.
ಹ್ಞೂ, ಎಣ್ಣೆ ತೊಂಬ, ಏನಿಲ್ಲ.
ಸಂಜೆ ಕಡೆ ಓದ್ತಿಯಲ್ಲ ನಾ, ಸಂಜೆ ಕಡೆ.
ಸಂಜೆಗೆ ಯಾವಾಗ ಹೋಗ್ತೀಡಿ?
ಹಾಂ, ಈಗ ಬೇಡ.
ಸಂಜೆಗೆ ಯಾವಾಗ ಹೋಗ್ತಿ ಬಿಡು ಹೋಗಿ.
ಈ ಸಂತಿ ಒಂದು ಬೇಕಲ್ಲ, ಸಂತಿ ಸಲಿಂದ ಹೋದಂಗೆ.
ಮತ್ತು ಸಂತಿ ಹೋಗು, ಹಂಗೆ ಕಿರಾಣಿ ಸಂತೆ ಮಾಡ್ಕೊಂಡ್ ಬಾ.
ಇಲ್ಲಿ ನೋಡ್ರಿ ರೊಕ್ಕ ರೀ.
ಸಂಜೆ ಹೋದ ಕತ್ತಲಾತ, ನನಗೆ ಅಂಜಿಕೆ ಬರ್ತದೆ.
ಏನು ಹಂಚಿ ಬರಲ್ಲ, ತಗೋ ಇವು. ಇದು 500 ರೂಪಾಯಿ ಚಿಲ್ಲರೆ ಕೊಡ್ಲಿಕ್ಕೆ.
ನಾನು ಹೋಗಂಗಿಲ್ಲ ರೀ, ಮತ್ತು ವಾಪಸ್ ರೊಕ್ಕ ಕೊಟ್ರಿ. ಸಂಜೆ ಕಡೆ ಹೋಗ್ತದೆ.
ಹೋಲತ್ರಿ ಅವರು ಸಂಜೆಗೆ ಗೊತ್ತಾಗ್ತೀವ ತಾಟೆ ಎಲ್ಲಾರು ತೊಗೊಂಬರ್ತಾರತ್ತ.
ಸಂಜೆ ಕಡೆ ಹೋಗ್ತೇನೆ ರೀ. ಯಾಕಂದ್ರೆ ಸ್ವಲ್ಪ ನಮ್ಗೆ ಭೀ ಕೆಲಸ ಅದಲ್ಲ ರೀ, ಹೊಲ್ದಾಗಲ್ಲಿ ಮ್ಯಾಲ ಕೆಲಸ ಅದ ರೀ. ಅದಕ್ಕೆ ನಾನು ಈಗ ಹೋಗಂಗಿಲ್ಲ, ಸಂಜೆ ಕಡೆ ಹೋಗ್ತೇನೆ ರೀ. ಮತ್ತು ಈಗೇನು ಮಾಡ್ತೀಯಲ್ಲ ಹೋಗಿ ಮತ್ತೆ ಇದಾದ್ರೆ ಮಧ್ಯಾಹ್ನ ಸಂಜೆ ಕಡೆ ಹೋಗ್ತೇನೆ ರೀ ಒಟ್ಟು ನಾನು.
ನಡಿ ನಡಿ, ಅಲ್ಲೇ ಕೊಡ್ತೀನಿ.
ನೋಡಿರಿ ಏನು ಮಾಡ್ಲತ್ತ ಎಲ್ಲ ಲಕ್ಷ್ಮೀದು ಅಲ್ಲೇ ಮನ್ಯಾಗ ರೀ. ನಾನು ಸ್ವಲ್ಪ ಇಲ್ಲಿ ತಿರ್ಗಾ ಇಲ್ಲಿ ಹೊಲ್ದಾಗ ಕೆಲಸ ಸ್ವಲ್ಪ ಇತ್ತು ರೀ, ಅದಕ್ಕೆ ಬಂದೆ ನೋಡಿರಿ. ಮೊನ್ನೆ ನೋಡ್ರಿ ಇದು ಪೂರಾ ಇದು ಐತೆ ಅಲ್ರಿ, ಹತ್ತಿತ್ತು ಹಾಕಲ್ ಒಟ್ಟಿದೆ ನೋಡ್ರಿ. ಅಲ್ಲಿ ಅಲ್ಲಿ ಪೂರಾ ಅಲ್ಲಿ ಒಟ್ಟಿದೆ, ರೊಟ್ಟಿ ಕೆತ್ತಿ ರೋಗ ಬಿದ್ದಿತ್ತು ರೀ ಪೂರಾ ಇದು ಹೊಲ. ಅಷ್ಟು ಹೊಲ ರೋಗ ಬಿದ್ದಿತ್ತು. ಹಾಗಾಗಿ ಕೆತ್ತಕ್ಕೆ ಅಷ್ಟು ಏನು ಮಾಡಿದೆ ಅಲ್ಲಿ ಕೆತ್ತ ಒಟ್ಟಿದೆ ನೋಡ್ರಿ ಮೊನ್ನೆ ತಾಕಲ್ಲಿ. ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ, ಅಲ್ಲಿ ಒಟ್ಟಿದೆ ನೋಡ್ರಿ. ಹಾಂ, ಒಟ್ಟು ರೋಗ ಬಿದ್ದೈತಿ ಬರ್ರಿ, ಏನು ಮಾಡೋದು, ಅಷ್ಟು ಭೀ ಇದು ಆಗಲಿಲ್ಲ ರೀ. ಹಾಗಾಗಿ ನಮಗೆ ಭೀ ಇದು ಅನ್ಸುತ್ತೆ ರೀ. ಹಾಂ, ಇದೆಲ್ಲ ಹುಲ್ಲಿಗೆ ಎಣ್ಣೆ ಹೊಡಿದೇವು ರೀ, ನಿನ್ನೆ ಎಣ್ಣೆ ಹೊಡೆದೆವು, ನಮ್ಗೆ ಇದು ಮಾಡೋದಾಗಲಿಲ್ಲ. ಹಾಗಾಗಿ ಈ ಕರ್ಕಿಗೆ ಆಮ್ಯಾಗ ಒಳಗೆ ಕಬ್ಬನ ಕಂಡಾಪಟ್ಟು ಹುಲ್ಲಾಗ್ಯದ ರೀ. ಆ ಬೋದ್ ಏರ್ಸ್ಬೇಕು ಸದ್ದ, ಅದಕ್ಕೆ ನೋಡ್ಬೇಕು ರೀ ಏನಾಗ್ತದೆ ಏನಿಲ್ಲ. ಪೂರ ಕಬ್ಬನ ಹುಲ್ಲಾಗಿದ್ರೆ ಏನು ನೋಡ್ರಿ, ಕರ್ಕಿ ಅದು ಎಷ್ಟಾಗ್ಯದ ಏನು ಪೂರಾ. ಇದು ನಿನ್ನೆ ಎಣ್ಣೆ ಹೊಡೆದಿರು, ಕರ್ಕಿ ಎಣ್ಣೆ ಹೊಡಿದೆವು. ಒಟ್ಟು ಒಣಗುತ್ತೆ ಮತ್ತೇನು ರೀ. ಈ ಕಡೆ ದನಗಳದ್ದು ಬರ್ತಾವಲ್ಲ ರೀ, ಸ್ವಲ್ಪ ಹಂಗೆ ತಿರ್ಗಾಡ್ಕೋತ ಬಂದು ಮಾಡೋದಂದ್ರೆ ನೋಡ್ಬೇಕು ರೀ. ಇಲ್ಲಿಕಂದ್ರೆ ನೋಡಲಿಲ್ಲ ಅಂದ್ರೆ ಮೆಸ್ಕೊಂಡು ಹೋಗ್ತಾರೆ, ಅದಕ್ಕಾಗಿ ರೀ. ನೋಡ್ರಿ ಎಷ್ಟಾಗ್ಯದ ಹುಲ್ಲು ಕಬ್ಬನಾಗ ಪೂರಾ. ಏನಾಗ್ಯದ ಗೊತ್ತ ರೀ, ಈ ಇಲ್ಲೇನು ಕೌಲಿ ಅದಲ್ಲ ರೀ, ಕೌಲಿ ಇಲ್ಲಿ ಟೇಬಲ್ ಇಟ್ಟು ಕೌಲಿ ಅದ ರೀ. ಈ ಕಡೆದು ಸಾಲ ಮತ್ತು ಈ ಕಡೆ ಸಾಲ ರೀ, ಎರಡು ಕೌಲಿ ಒಳಗೆ ಬಿದ್ದುಬಿಟ್ಟದ ರೀ. ನೀರು ಉಣ್ಸೋಕೆ ಜಾಗನೇ ಇಲ್ಲ ರೀ. ಈಗ ಸದ್ಯಕ್ಕೆ ಮಳೆ ಬಂದದ ರೀ. ಹಾಂ, ಈ ಸದ್ಯಕ್ಕೆ ನೀರು ಉಣ್ಸೋದಲ್ಲ. ಹಾಂ, ಮತ್ತು ಈಗ ಬಿಸಿಲು ಕಂಡಾಪಟ್ಟೆ ಬೀಳುತ್ತೆ ರೀ, ಕಂಡಾಪಟ್ಟೆ ಬಿಸಿಲು ಅಂದ್ರೆ ಈಗ ಸದ್ಯಕ್ಕೆ ಬಿಸಿಲು ಅದ. ಇನ್ನೊಂದು 2-3 ದಿನದಾಗ ನೀರು ಹಾಕಿಬೇಕ್ರಿ ಕಬ್ಬಿಗಳಿಗೆ. ಕಬ್ಬು ಆಲ್ರೆಡಿ ಸದ್ದು ಬಿದ್ದು ಬಿಟ್ಟದ್ರ ಗಾಳಿಗೆ ರೀ. ಈ ನೀರು ಉಣಿಸ್ಬೇಕಾದ್ರೆ ಅವೆಲ್ಲ ಎರಡು ಕಬ್ಬು ಹತ್ತಿ ಆ ಕಡೆ ಈ ಕಡೆ ಹತ್ತಿ ಉಣಿಸ್ಬೇಕು ರೀ. ಇಲ್ಲಿ ನೋಡಿರಿ, ಇಲ್ಲಿ ಇಲ್ಲಿ ಬಂದಲ್ರಿ, ಇಲ್ಲಿ ಮೆಸೇಜ್ ಆಗದ ರೀ. ಇಲ್ಲಿ ಮೆಸೇಜ್ ಆಗದ ರೀ. ಇಲ್ಲಿ ಬಂದು ಅಂದ್ರೆ ದನಗಳು ಏನ್ರ ಬಿಡ್ತಾರಂತೆ ಇಲ್ಲಿ ಬಂದು ಬಂದು ಹೈದು ಹೋಗ್ತೀನಿ ರೀ ನಾನು. ಇಲ್ಲಿ ಈಗೊಮ್ಮೆ ತಿನ್ಸಿರ ದನಗಳು ಒಟ್ಟು ಕಬ್ಬು ತಿನ್ಸಿರು ಬೈದ್ರ ಬರ್ರಿ ನಮಗೆ ಮಾಲಕರು ಪೈಸನ್ಕೆ ಸುಮ್ಮ ಕೂತೀವಿ ನೋಡಿರಿ.
ನಮ್ಮ ಹುಡುಗರ ಕಲಂದ್ರಿ ರಚ್ಚನ ಕಲ ಸಲೆ ಅಂದ್ರೆ ವಜ್ಜಾಗ್ಯದ ನಮಗೆ. ಯಾಕಂದ್ರೆ ಕಮೆಂಟ್ ಬಾಕ್ಸ ಅದು ಆನ್ ಆಗಲ್ಲ ಇದ್ರ ಒಟ್ಟು ಆಪೇ ಆಲತ್ತರಿ ಇವ್ರ ಸಲಿಂದ ಅವಾಜ್ ಮಾಡೋ ಸಲಿಂದ ರೀ. ಅದಕ್ಕೆ ನಾನು ಮ್ಯೂಟ್ ಮಾಡ್ಲತ್ತೀನಿ ನೋಡ್ರಿ. ಇದು ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ಲತ್ತೀನಿ ರೀ. ಇದು ಬಾಂಡೆ ಸಿಟ್ಟ ನೋಡ್ರಿ. ಒಮ್ಮೆ ಮಧ್ಯಾಹ್ನ ಕೊಟ್ಟು ಉಂಡಿಕೆ ಆ ಕಡೆ ಈ ಕಡೆ ಕಚ್ಬಿಚ್ ಒಕ್ಕಟ್ಟಿದ್ದೇವೆ ಬರ್ರಿ ನಾವು. ಅದಕ್ಕೆ ಬಂದು ಈಗ ತಿಕ್ಲತ್ತಾಳ ನೋಡ್ರಿ. ಒಟ್ಟು ಮುಸ್ರಿ ಬಾಂಡೆ ತಿಕ್ಲತ್ತಾಳ್ರಿ, ತಿಕ್ಬೇಕಂತೆ ಹೊರಗೆ ಇಡ್ಲತ್ತಾಳ್ರಿ. ಮೋಟ್ರ್ ಚಾಲು ಮಾಡೋದ್ರಿ ಫ್ರೆಂಡ್ಸ, ಅದಕ್ಕೆ ಚಾಲು ಮಾಡ್ಬೇಕಂತ ಬಂದಿದ್ರಿ. ಅಲ್ಲಿ ನೋಡ್ರಿ, ಇಲ್ಲಿ ಮೋಟ್ರ್ ಚಾಲು ಮಾಡ್ಕೊಬರ್ಬೇಕು. ದಿನ ನೀರು ತುಂಬ್ಕೋಬೇಕಲ್ರಿ, ನೀರು ಬೇಕಾಗ್ತದ. ಏನು ಹೋಯ್ತು ಮರ ಇಲ್ಲಿ ಸರ್ರತ್ ಹೋಯ್ತಲ್ಲ. ಇದು ಹೊಡೆದ್ರೆ ಆಟೋಮೆಟಿಕ್ ಆತ ನೋಡ್ರಿ ಇದು. ಇಲ್ಲಿ ನೋಡ್ರಿ, ಈ ಟಕ್ ಅಂತ ಆವಾಜ್ ಬರ್ತದೆ ರೀ. ಇರು ಕಂಡಪಟ್ಟೆ ಬರ್ರಿ, ಇರುವೆ ಸುಟ್ರಿ ಕಟ್ಟಾತ್ ನೋಡ್ರಿ. ಇಲ್ಲಿ ಬೋರ್ ಅದಲ್ರಿ, ಇಲ್ಲಿ ಚಾಲು ಆತ ನೋಡ್ರಿ. ಎಷ್ಟು ಕಡಿತಾವ ಮರೆ. ಇಲ್ಲಿ ನೀರು ಪಾಸ್ ಆತಾರ ಎಲ್ಲ ಕಡೆ. ಈ ಪೂರ ಹಾಕೊಂಡೆ ರೀ ಎಲ್ಲ ಪೈಪ್ಲೈನ್ ಅವ್ರ ಇಲ್ಲಿ, ಅದಕ್ಕೆ ಚಾಲು ಆತರ ಈ ಕಟ. ಅಲ್ಲಿ ಮೋಟ್ರ್ ನೀರು ತುಂಬ್ಕೊಯ್ತ್ರಿ, ಅದಕ್ಕೆ ಮೋಟ್ರ್ ನೀರು ತುಂಬ್ಕೊಳ್ತಾಳ್ರಿ ಆಕಿ. ನಾ ಮೋಟ್ರ್ ಚಾಲು ಮಾಡಿ ಹೊಂಟೀನಿ. ಮತ್ತು ನೋಡಿ ಎಟ್ಗದಡ ನಿನ್ನೆ ಎಣ್ಣೆ ಹೊಡೆದೀನಿ ಇಲ್ಲಿ. ಚಾಲು ಆಯ್ತು, ಹೊಂಟವಲ್ಲ? ಹಾಂ, ಹೊಂಟವಲ್ಲ. ಅಲ್ಲಿ ನೋಡ್ರಿ, ನೀರು ಚಾಲು ಮಾಡೀನಿ. ಇಲ್ಲಿ ತುಂಬ್ಕೊಳ್ತಾರ ನೋಡಿ ನೀರು ಪೈಪ್ನಾಗ. ಆ ಬುಚ್ಚಿ ಹಿಡ್ಕೊಂಡು ತೊಗೊಂಡು ತಿರ್ಗಾಡ ತಿರ್ಗಾಡತ್ತಾಳ ರಚ್ಚು. ಹಾಂ, ಇಲ್ಲಿ ಪೈಪ್ ಲೈನ್ ಅದ ರೀ ಏಕಟ್ಟಿದು. ಅಲ್ಲಿ ಒಳಗದ್ರ ಪೈಪ್ ಲೈನ್ ಪೂರಾ ಅಷ್ಟು ಏನು ಅಲ್ಲಿ ಒಳಗೆ ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಒಳಗೆ ಪೈಪ್ ಲೈನ್ ಅದ ರೀ, ಬಾಳಿ ಇದ್ರೊಳಗೆ ಪೈಪ್ ಲೈನ್ ಅದ, ಅರ್ನ್ಯಾಗ ಅದ ರೀ. ಇಲ್ಲಿ ನೀರು ಈ ಕಡೆ, ನೀರು ಈ ಕಡೆ ಬರ್ತಾರೆ ಇಲ್ಲಿ. ಮುಕ್ಕೋ ಬಂದ್ ಮಾಡ್ತೀನಿ ಮತ್ತೆ ನಾ. ಆ ಸಾಬೂನು ವಾಸ ಹೊಡ್ಯಂಗತೈತಿ ನಾ. ಇವು ಚಿಕ್ಕೋಳ ಸಲಿಂದ ಹೊಸು ಏನು ರಚ್ಚವ ಅದು ಹರ ನೋಡ್ರಿ. ಇವಕ್ಕೂ ಇವ್ರ ಸಲಿಂದು ಇದು ಕಮೆಂಟ್ ಏನದು ಕಮೆಂಟ್ ಮಾಡೋದು ಗಪ್ಪ ಯವ್ವ. ಇದು ಮಾಡೋದು ಕಮೆಂಟ್ ಮಾಡೋದು ಅದು ಆ ಪಾಲತ್ರ ಪೂರ ಏನೋ ಗಪ್ಪ ಅವ್ವ, ಗಪ್ಪ ಜರ. ಇದು ಮಾಡೋದು ಕಮೆಂಟ್ ಏನು ಬರೆಯೋದು.
ಕಮೆಂಟ್
ಹಾಂ, ಕಮೆಂಟ್ ಬರೆಯೋದು ಆಫ್ ಆಲತ್ತ ಅಂತ ಆಟೋಮೆಟಿಕ್ ಆಫ್ ಆಲತ್ತಾರ ಅದು. ಇವು ಆಗ ಚುಕ್ಕೋ ಸಡನ್ ಅದು ಆನ್ ಇಡಂಗಿಲ್ಲ ರೀ ಯೂಟ್ಯೂಬ. ಹಾಗಾಗಿ ಆಟೋಮೆಟಿಕ್ ಇದಾಲತ್ತ. ಈ ಸದ್ಯಕ್ಕೆ ಇದಕ್ಕೆ ಭೀ ಆದ್ರೆ ಭೀ ಆನ್, ಇದು ಆನ್ ಆಲಕ್ಕಿಲ್ಲ ರೀ ಅದು. ಯಾರಿಗೂ ಗೊತ್ತಿಲ್ಲ ರೀ. ಅಟ್ಟು ಚೀರ ರಚಾವ. ಅದಕ್ಕೆ ಹೋದ್ರ ಅಲ್ಲಿ ಇದು ಮಾಡ್ಲಕ್ಕ ರೀ. ಇದಿಟ್ಟು ಇದು ತಂದ್ರೆ ನಾ ವಾಡಿ ರೌದಿ ಎಮ್ಮಿಗಳಿಗೆ. ಕುಕ್ಕರ್ದಾಗ ಕೂತಿ ಕೂತಿ ನೋಮ್ರೆ ಇದು ಊಟ ಮಾಡ್ಲತ್ತಾರ ಕುಕ್ಕರ್ನಾಗ. ಬೆಂಗಳದ ಏನದ ಏನಿಲ್ಲ.
ಅಲ್ಲೋಡು.
ಇವೇನು?
ಲಾಸ್ಟ್ ಅನ್ನ ಉಳ್ದಿತ್ತದಿಟ್ಟು ಅದಕ್ಕೆಲ್ಲ ಒಣಗಿ ಹಾಕೊಂಡು.
ಇಲ್ಲಿ ನೋಡ್ರಿ, ಬರೇ ವಾಡಿ ಬಿಸಿಲಿನ ಸಲಿಂದ ರೀ ಬರೀ ವಾಡಿ ತಂದೀನಿ. ವಾಡಿ ತಂದಿನ ಸಲಿಂದ ಇಟ್ಟು ಕಟ್ನಿ ನೋಡು. ಇನ್ನು ಕೆಲಸ ಮಾಡಿದ್ರೆ ಭಾಳ ಇತ್ತು.
ಶಾಂತಾನೆ ಇವತ್ತು ನಮ್ಮದು ಹತ್ತು ಹತ್ತು ಈಗ ವಿಚಾರ ಹಿಂದೆ ಭಾಳ ಹೇಳೋದು. ಬಿಸಿಲರ ಕಂಡಪಟ್ಟಿ ಅಂಥವ್ರಕ್ಕ ಅದು ಚಜ್ಜಿ ಹೊಲತ್ತ ಅಲ್ಲೇವ, ಮುಳ್ಳು ಮುಳ್ಳು ಇರ್ತದ ಬೋಲ. ಅದು ಹೊಡ್ಡೈತಿ ಓ, ಎಲ್ಲ ಕಡೆ ಚುಚ್ಚ ಚುಚ್ಚೋದು, ಉರಿಯೋದೇ ಉರಿಯೋದು, ಹಂಗ ಮ್ಯಾಲ ತೆಗಿನೇ ತೆಗಿ.
ನೋಡ್ರಿ, ಇವೆಲ್ಲ ಕಂಡಾಬಿಟ್ಟು ಬಿಸಿಲೈತಿ ಬಿಡು ಇವತ್ತು. ಇವತ್ತು ಭಾಳ ಬಿಸಿಲೈತಿ ರೀ ಇಲ್ಲಿ ನಮ್ಮಲ್ಲಿ. ಬಿಸಿಲಿನ ಅಟ್ಟು ಇಷ್ಟು ಬಿಸಿಲು, ಕಂಡ ಬಿಸಿಲು. ಈ ಚುಕ್ಕೋತು ಅವಾಜ್ ಮಾಡೋ ಸಲಿಂದು ಕಮೆಂಟ್ ಬಾಕ್ಸ್ ಆಪೇ ಆಲತ್ತದ ಏನೇನು.
ಅವಾಜ್ ಬರ್ತಲ್ಲ.
ಮತ್ತು ಹಾಂ.
ಅವಾಜಿ.
ಇಲ್ಲಿ ನೋಡ್ರಿ, ಕಸ ಹುಡುಗಲತ್ತಿ ನೋಡ್ರಿ. ಇಲ್ಲಿ ನಮ್ಮ ರಾಧು ಹಿಡಿದು ನೋಡ್ರಿ ಫೋನ, ತಳಗೊಮ್ಮ ಮ್ಯಾಲ ಮಾಡ್ಲತ್ತಳು ಕೈಯಾಗ ಹಿಡೋದಕ್ಕೆ ಮೊಬೈಲ್ ರೀ. ಅವು ಎರಡು ಮೂರು ಎಮ್ಮಿಗಳ್ದು ಸ್ವಲ್ಪ ಹೆಣ್ಕಸ್ ಮಾಡತ್ತು, ಹೆಣ್ಕಸ್ ಮಾಡಿದ್ರಿ. ಈಗ ನಾನು ಅವಾಜ್ ಯಾಕೆ ಮ್ಯೂಟ್ ಮಾಡೀನಂದರೆ ಅವ್ರದ್ದು ಅವಾಜ್ ಅದ ರೀ ಬಕ್ಕುಳ್, ಹಾಗಾಗಿ ಅದು ಮ್ಯೂಟ್ ಎಲ್ಲ ತೆಗ್ದೀನಿ ರೀ, ಅದು ವಾಯ್ಸ್ ಕೊಡ್ಲತ್ತೀನಿ ರೀ ಅದಕ್ಕೆ. ನೋಡ್ರಿ ಇಲ್ಲಿ ಅಲ್ಲಿ ಬಾಂಡೆ ತೆಗಿಲತ್ತಾಳ ನೋಡ್ರಿ. ಹೊಸು ಒಂದು ಬುಟ್ಟೇನು ಎರಡು ಬುಟ್ಟಿದ್ವಿ ಬಾಂಡೆ ತೆಗಿಲತ್ತಾಳ್ರಿ ನಾ ಹೊಸು ಕೋಸು. ನಾನು ಕಸ ಹುಡುಗದ ಸ್ವಚ್ಛ ಅದ ಒಟ್ಟು ರೀ. ಹಾಂ, ಇವು ಕೊಯ್ದಿಗೆ ಅಲ್ಲಿ ಮ್ಯಾಲೆ ಕಟ್ಬೇಕ್ರಿ ಅವಕ್ಕೆ. ಈ ಸದ್ದ ಈ ಕೋಸಕ್ಕೆ ಮೂರು ನಾಲ್ಕು ಅವ ರೀ. ಹೊಸು ಕೊಯ್ದು ಅಲ್ಲಿ ಮ್ಯಾಲೆ ಕಟ್ಬೇಕ್ರಿ ಆಚೆ ಕಡೆಗೆ ಪಟ್ಟಣ ಅದಕ್ಕೆ. ಅದು ತಗೋ, ಅಲ್ಲಿ ಬುಟ್ಟಿದ ನೋಡು.
ನೋಡೋದು ಹೆಂಗ ಮಾಡ್ತದ.
ಹಾಂ, ಹಾಗೆ ಮಾಡತ್ತೆ ತಗೋದು. ಅಲ್ಲಿ ನೋಡ್ರಿ, ಅದು ಎಮ್ಮೆ ಹೊಡಿತೀರಿ ಸ್ವಲ್ಪ.
ನೋಡ.
ಹಾಂ, ಈ ಎಮ್ಮೆ ಹಾಕ, ಈ ಎಮ್ಮೆ ಕುಡಿತಿದ್ರೆ ಮೊಸರು ಒಟ್ಟನೆ ಹಾಕು. ಹ್ಞೂ, ಆಯಿತು. ನೋಡ್ರಿ, ಹೊಂಟಿ ನೋಡ್ರಿ. ಸಂತೆ ತರ್ಲಕ್ಕ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ರೀ.
ಎಂಡ್ ಮಾಡತ್ತೀವಿ.
ಎಂಡ್ ಮಾಡ್ತೀವಿ ರೀ. ಮತ್ತು ಮುಂದಿನ ವಿಡಿಯೋ ಸಿಗ್ತೇವೆ ರೀ. ಆಯ್ತಲ್ಲ? ಹ್ಞೂ.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಸಪೋರ್ಟ್ ಮಾಡಿರಿ.
ಯಾಕಂದ್ರೆ ಯಾಕೆ ನಿಮಗೆ ತೋರ್ಸೋದು ರೀ, ಈಗ ಸಂಜೆಗೆ ಹೊಂಟೀನಿ ರೀ, ಅದಕ್ಕಾಗಿ. ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ ಎಲ್ಲರಿಗೂ.